ಫಾರಂ ಮಾಲ್ಡ್ food court ಉಲ್ಲ. ಎಂಕುಲು ಬಯ್ಯದಂಚ ಆನಗ ತಿರ್ಗೋಂದೆ ಬೈದ ಫಾರಂ ಮಾಲ್ಗ್. ಮುಲ್ಪ ಸ್ಪಾರ್ಡ್ ಎಡ್ಡೆ ಎಡ್ಡೆ ಆಫರ್ ಪಾರ್ದ್ ಫುಡ್ ಮುಲ್ಪ ಮಸ್ತ್ ಆಫರ್ ಕೊರ್ಪೆರ್. 80%, 50% ಜಾಸ್ತಿ ಫುಡ್ಗು ಆಫರ್ ಉಪ್ಪುಂಡು. ಅಂಚಾದ್ ಎಂಕ್ಲು ದಾದನ 80%, 50% ದಾಲ ಇತ್ತುಂಡ ಎಂಕ್ಲು ಪರ್ಚೇಸ್ ಮಲ್ಪ. ನಿಕ್ಲು ಒರ ಬಲೆ, ಏರ್ ಪೂರ ಫಾರಂ ಮಾಲ್ಡ್ ಸ್ಪಾರ್ಗ್ ಪೋತುಜರ್ ವರ ಬಲೆ. ನಿಕುಲು ವರ ಪೋಂಡ ಅಲ್ಪದ ಆಫರ್ ತೂದು ಬಕ್ಕ ಬಕ್ಕಲ ಬರೊಂದುಪ್ಪರ್. ಎಂಕ್ಲು ಒಂಜಿ ಸ್ಪಾರ್ಗ್ ಪೋದು ಒಂಜರೆ ಗಂಟೆ ಆಂಡ್. ಪಕ್ಕಡೆ ವಾಕ್ ಮಲ್ತ್ ಮಲ್ತ್ ತೂನಗ ಖುಷಿ ಆಪುಂಡು. ಪಂಡ ಪರ್ಚೇಸ್ ಮಲ್ಪೊಡೊಂದೇ ಇಜ್ಜಿ, ನಮಕ್ ಟೈಮ್ ಪಾಸ್ಗ್ ಶೋಕ್ ಆಪುಂಡು. ಅಂಚನೆ ನಡತೊಂದು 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 ಟೈಮ್ ಪೋಪಿನನೇ ಗೊತ್ತಾಪುಜಿ. ಅಂಚನೆ ಬಡಲ ಬೇಗ ಆಪುಂಡು. ಜೋಕ್ಲೆಗಂತೂ ಬೇಗ ಬಡ ಆಪುಂಡು. ಉಂದು ಇತ್ತೆ ಬಯ್ಯ ಆತುಂಡು. ಮಧ್ಯಾಹ್ನ ವನಸ್ ಮಲ್ತಿನ ಇತ್ತೊಂಜಿ ಗಂಟೆ 6 ಗಂಟೆ ಆವೊಂದು ಬತ್ತುಂಡು.
ಬೀಚ್.
ಬಂದರು ಬಂದರು.
We are here to remind you that whatever you're going through, you're not alone. And when things get too heavy, it's okay to reach out. If you or someone you know is struggling, there is now a mental health
ಎಂಕುಲು ಇತ್ತೆ ಮಾಮಿನಿಲ್ಲಗ ಬೈದ. ಮುಲ್ಪ ಪೂರ ತೋಜು ನಿಕ್ಲೆಗ್ ಬಲ್ಲೆ ಒಂಜಿ ಫುಲ್ ಬಲ್ಲೆ ಬೈದ್ಂಡ್. ಇತ್ತೆ ಮರ ಕಡ್ಪುನಕುಲು ಬರ್ಪೆರ್. ರಡ್ಡ್ ಮರ ಉಂಡು ಕಡ್ಪರೆ. ಒಂಜಿ ಮರ ಎಂಕಲ್ನ ಶೀಟ್ ಉಂಡು ಪಿರವುದ ಮೈಟ್, ಆ ಶೀಟ್ ಜೀದುಂಡು. ಇತ್ತೆ ಮರ ಬೂರ್ಂಡ ಶೀಟ್ಲ ಒಟ್ಟಿಗೆ ಬೂರ್ಂಡು. ಅಂಚ ಎಂಕುಲು ಮಸ್ತ್ ಪೋಡಿಗೆ ಆತುಂಡು. ಮೊಕುಲ್ಡ ಮರ ಕಡ್ಪುನಕುಲ ಪಂದ್ ಮಸ್ತ್ ದಿನ ಆಂಡ ಅಂಡ ಅಕ್ಲು ಇನಿ ಬರ್ಪೆ ಪಂತೆರ್. ಅಂಚ ಎಂಕುಲು ಕಾತೊಂದುಲ್ಲ. ತೋಜುಂಡತೆ ಫುಲ್ ಇಡೀ ಮರನೆ ಜೈದುಂಡು ಶೀಟೆಡ್. ಬೊಕೊಂಜಿ ಇಮೆತ ಮರ, ಒಂಜಿ ಉಪ್ಪುಲಿಗೆದ ಮರ, ಬೊಕೊಂಜಿ ದಡ್ಡಲ್ದ ಮರ. ಈ ರಡ್ಡ್ ಮರನ್ ಇನಿ ಕಡ್ಪರೆಗುಂಡು. ಆಂಡ ಪೋಯೆರೆಗ್ ಆಪುಜಿ ನಮಕ್, ಆತ್ ಬಲ್ಲೆ ಉಂಡು. ಮುಲ್ಪರ್ಲ ಮಿತ್ತರೆ ಆಪುಜಿ. ಅಲ್ಪ ತೋಜಾಯದೆ ಅಲ್ಪರ್ದೇ ಮಿತ್ತರೊಡು ಅಕುಲು. ಅಲ್ಪರ್ದೇ ಜಾಗ ಮಲ್ತುದು ಸಾದಿ ಮಲ್ತುದು ಅಕುಲು ಬರೊಡಾಪುಂಡು. ಬೊಕ್ಕ ಫುಲ್ ಮುಳ್ಳುದ ಬಲ್ಲೆ, ನಮಕ್ ಪೋಯೆರ್ನೆ ಆಪುಜಿ, ಆತ್ ಮುಳ್ಳುಂಡು. ತೂವೊಡು ಪಾಪ ಎಂಚ ಕಟ್ ಮಲ್ಪುವೆರಂದ್. ಮುರಣಿ ಶೀಟ್ ಬೂರ್ದಿತ್ತಿನತೆ ಅವೆನ್ ದೆತ್ತುದು ಫುಲ್ ಗೆತ್ತುದು ಇತ್ತೆ ಎಂಕುಲು ಸಪರೇಟ್ ಆದ್ ಪೊಸ ಶೀಟೇ ಪಾಡ್ಪಾಯ. ಎಂಚ ಬೈದ್ಂಡ ಶೋಕಾತುಂಡು. ಆಂಡಲ ಅವು ಸೈಡ್ ನೀರು ಜತ್ತೊಂದುಂಡು. ಐಕ್ ಕುಡ ಎಂಕುಲು ಲೆತ್ತ ಅಕ್ಲೆನ್, ಅಕುಲ್ಲ ಬರೊಂದುಲ್ಲೆರ್. ಇನಿ ಉಂದು ರಡ್ಡ್ ಕೆಲಸಲ ಮಲ್ತ್ ಮುಗಿಪೊಡು ಪಂದ್. ಬತ್ತೆರ್, ಮೂಜಿ ಜನ ಬೈದೆರ್. ಉಂದು ಇತ್ತೆ ಅಕುಲು ಸಾದಿ ಮಲ್ತೆರ್ ಅಡೆ ಮುಟ್ಟ ಪೋಯೆರೆ. ಅಕುಲು ಪನೊಂದುಲ್ಲೆರ್ ಮುಳ್ಳು ಜಿಂಜಿದ್ ಪೋತುಂಡು ಪಂದ್. ಇತ್ತೆ ನನ ಪೋಪೆ, ಇದೇ ಉಂದುವೇ ಸಾದಿಡ್ ಒರ ಪೋದು ತೂಪೆ. ಆಕ್ಚುಲಿ ಉಂದು ಜಾಗ ಏರ್ನಂದ್ ಗೊತ್ತಿಜ್ಜಿ, ಏರೆಗ್ಲ ಗೊತ್ತಿಜ್ಜಿ ಮೊಕುಲು ಏರ್ ಪಂದ್. ಕಾಂಟ್ಯಾಕ್ಟ್ ನಂಬರ್ಲ ಇಜ್ಜಿ.
ಮೂಲು ಎಂಚ ಬೇಲೆ
ಮತ್ತೆ ಊರಲ್ಲ ಹಂಗಂದು ಆನಿ ಬತ್ತದ ಉಂದು ಇಂದದ ಐನ್ ಕಟ್ ಮಲ್ತ್ ಪೋತೆರ್. ಎಂಚ ಬೈದೆರ್ ಎಂಚ ಪೋತೆರ್ ಗೊತ್ತಿಜ್ಜಿ.
ತೂದು ಒಂಚೂರು ಮಲ್ಪುನತ್ತಂದೆ ಜೀವನ ಮಲ್ಪುನ ಸಾಧ್ಯನೇ ಇಜ್ಜಿ. ಮುಳ್ಳು ಐತೆ.
ಮುಳ್ಳೆ?
ಪೂದಾಂಡಲ್ಲ ಕೈಕ್.
ಹಾಂ ಹಾಂ.
ಅವು ಚೂರು ಅಂಚು ಜನ ಕೈಕ್ಕೆ ಒಳಗೆ ಹೋಗು.
ಓಡುನ ಒಂಜಿ ಜನ ಉಂಟು. ಅದು ಸಂಬಳ ಇಡೀ ಈ ಬಲ್ಲೆನು.
ದೆತ್ತು ಬರ್ಪೇರೆ. ಹಾಂ.
ಆರು ಕಷ್ಟ.
ಅಂದೆ ಆರೊಂಜಿ ನಂಬರ್ ಕೊರ್ಲೆ. ಈ ಮರನ ಕಟ್ಪರ್ಲ ಬುಡೊಂದಿಜ್ಜಿ ಬಲ್ಲೆ. ಇದು ಬೂರುಂಡದ ಗಟ್ಟಿ ಪತ್ತುದುಂಡು, ಒಯ್ತ್ ಪತ್ತುದುಂಡು ಮರನ್. ಇತ್ತೆ ಬೂರು ಕಟ್ ಮಲ್ಪಂದೆ ಅಲ್ಪ ಮರಲ ಕಟ್ ಮಲ್ಪರೆ ಆಪುಜಿ. ದಾಯೆ ಪಂಡ ತಿರ್ತ್ ಬೂರುಜಿ, ಬೂರುಗೆ ತಿಕ್ಕೊಂಡು. ಕಟ್ ಮನ್ಪರೆ ಪೋನಗ ಬೂರು ಒಯ್ಪುಂಡು ಅವೆನ್. ಬೊಕ ರಿಸ್ಕ್ ಅತೆ. ಮರಕ್ ಮಿತ್ತರಿ ಬೊಕ್ಕ ಮರ ಒಂಜೊಳೆ ಕಟ್ ಮಿನಿ ಆಂಡ ಆರ್ ತಿರ್ತುಪ್ಪೆರ್. ಆರ್ ಶೀಡ್ದ ಮಿತ್ತ್ ಪೋಯೆರೆ, ಶೀಡ್ದ ಮಿತ್ತ್ ಪೋಯೆರ್. ಮೆಲ್ಲ ತಿರ್ತುಪ್ಪಿರ. ಗಟ್ಟಿ ಉಂಡು ಆಂಡ ಜಾಗ್ರತೆ ಮನ್ಪುಲೆ.
ಕಾಲು ಆಟ ಬಾಟ್ಲಲ್ಲ ಉಳ್ಳೆ.
ಪಿರವು ತೋಜುನ ಜಾಗ ಏರ್ನಂದೇ ಗೊತ್ತಿಜ್ಜಿ. ಉಂದು ಬೇನಾಮಿ ಆಸ್ತಿ. ಮೂಲ ಪಂದ್ ಏರ್ಲ ಇಜ್ಜಿ. ಎಂಕ್ಲೆ ಕಾಂಟ್ಯಾಕ್ಟ್ ನಂಬರ್ ಬೋಡಿತ್ತುಂಡು ಏತ್ ಜನಟ ಕೇಂಡ. ಆಂಡ ಏರೆಗ್ಲ ಗೊತ್ತಿಜ್ಜಿ ಪನ್ಪೆರ್, ತಿಕ್ಕುದಿಜ್ಜಿ. ಅಂಚಾದ್ ಎಂಕುಲೇ ಕಡ್ಪಾವೊಂದುಲ್ಲ. ಎನ್ನ ಫೇವ್ರೇಟ್ ಮನಿ ಪ್ಲಾಂಟ್ ಮೂಲು ತಿಕ್ಕಂಡು ಎಂಕ್ ಉಂದೆನ್ ಬುಡುವೆನ ಯಾನ್. ಮಸ್ತ್ ಆತುಂಡು ಮರಟ್ ಓಲ ಫ್ರೆಶ್ ಉಂಡು. ಈ ಬಸ್ದ ನೀರು ಬೂರ್ದು ಗ್ರೀನ್ ಗ್ರೀನ್ ಪಚ್ಚೆ ಪಚ್ಚೆ ಉಂಡು. ಅನ್ನ ಪೂರ ಮನಿ ಪ್ಲಾಂಟ್ ಮುಲ್ಪರ್ದ್ ಎಂಕ್ ಇಲ್ಲಗ್ ಸಾಗಾವೊಡು. ಮಲ್ಲ ಮಲ್ಲ ಇರೆ ಆತುಂಡ ಎಂಕ್ ಮಲ್ಲ ಮಲ್ಲ ಇರೆ ಬೊರ್ಚಿ, ಇತ್ತಿತ್ತೆ ಎಲ್ಯ ಎಂಕ್ ಯಾವುಂಡು. ಇತ್ತೆ ಇಂದೆನ್ ಪೂರ ಒಂಜಿ ಸ್ಟೋರ್ ಮಲ್ತುದು ಒಂಜಿ ತೊಟ್ಟಿಡ್ ಪಾಡ್ದ್ ಇಲ್ಲ ಹಾಕೊನೊಡು. ಮನಿ ಪ್ಲಾಂಟ್ ಏತ್ ಶೋಕು ತೆಗಲ್ದಿನ. ನಮ್ಮ ಇಲ್ಲ ಅಡ್ಡ ತೆಗುಲು. ಜೋಕುಲು ಶಾಲೆ ಪೋತೆರೆ. ಯಾನ್ಲ ಒಂಚೂರು ಆಯಿನಾತ್ ಕೂಡೊಂದುಲ್ಲೆ. ದಾಯೆ ಪಂಡ ಬರ್ಸ ತೋಜಿಂಡ್. ಬರ್ಸ ಬತ್ತ್ಂಡ ಬೊಕ ಉಂತುಜಿ, ಉಂತಿಜಿಂಡ ಬೊಕ ಬೇಲೆಲ ಮಲ್ಪುಜೆರ್ ಅಕುಲು. ಬೊಕ ಅಲ್ಪ ಅಲ್ಪನೆ ಬುಡ್ದು ಪೋಂಡ ಮಿನಿ ಎಂಕ್ಲೆಗೆ ಬಂಗ ಆಪುಂಡು. ಐಕ್ ಯಾನ್ಲ ಒಂಚೂರು ಚೂರು ಕೂಡೊಂದುಲ್ಲೆ. ಹಸ್ಬೆಂಡ್ಗ್ ಶೀಟ್ ದಕುಲು ಬೈದೆರ್, ಅಲ್ಪ ಪೋತೆರ್. ಅಕ್ಲೆಗ್ ಅಲ್ಪ ಉಂತಾದ್ ಮಲ್ತ್ಂಡ ಒಂಚೂರು ಅಕ್ಲೆಗ್ಲ ಗೊತ್ತಾಪುಂಡು ಓಲು ದಾದ ಅಂದ್. ಐಕ್ ಆರ್ ಅಲ್ಪ ಉಲ್ಲೆರ್. ಯಾನ್ ಒಂಚೂರು ಅಕ್ಲೆಗ್ ಕೂಡೊಂದುಲ್ಲೆ. ಚಾ ಬೇಗ ಚೌಲಿ ಆಪುಂಡು. ನನಲ ಈತ್ ನೇತ ಮಿತ್ತ್ ದೆಪ್ಪೆರ ಪಂಡರ ನೇತ ಮಿತ್ತ್ ದೆಪ್ಪರ, ನನೊಂಜಿ ಮಿತ್ತ್ ದೆಪ್ಪರ.
ಆಂಡ್ ಬಲ್ಲೆ ಕಡ್ತೆರ್. ಈ ಮರನ್ ಕಂಪ್ಲೀಟ್ ಕಡ್ತೆರ್. ಮುದೆಲಿರ್ದ್ ಕಟ್ ಮನ್ಪರೆ ನಮ ತಿರ್ತುಗು ಜಪ್ಪೊಡು, ಅಕುಲು ತಿರ್ತ್ ಪೋವೊಡು. ಸಾಧಾರಣ ಶೀಟ್ ಇತ್ತಿನ ಪೂರ ದೆತ್ತೆರ್, ಅಂಚನೆ ಬಲ್ಲೆಲ ದೆತ್ತೆರ್. ನನ ಈ ಮರ ಈ ಕಡೆಟ್ ಒಂಜಿ ಮರ ಉಂಡು, ಅವೆನ್ ಅಕುಲು. ಈರ್ ಚಾ ಪರ್ಲೆ ಬಲ್ಲೆ, ಈರ್ ಬರ್ಲೆ ಚಾ. ಆ ಮರ ಕಂಪ್ಲೀಟ್ ಕಟ್ಟುದಾಯನೆ ಈ ಮರ ಕಟ್ಪರೆ ಬನ್ನಗ ಜೋರು ಬರ್ಸ ಬತ್ತನ. ಆಯ್ತು ಬಕ್ಕ ಆಯ್ನಾತ್ ಅಕುಲು ಗೆಲ್ಲು ಪೂರ ರಟ್ಟಾಯೆರ್, ಫುಲ್ ಕಟ್ ಮಲ್ತಿಜೆರ್. ಆಯ್ನಾತ್ ಗೆಲ್ಲು ಪೂರ ರಟ್ಟಾಯೆರ್. ನನ ಅಕ್ಲೆ ಲೇಟ್ ಆಪುಂಡುಗೆ, ಬೇತೆ ಕಡೆಗ್ಲ ಪಾರುಂಡುಗೆ. ಅಂಚಾದ್ ನನ ಅಕುಲು ಕಟ್ ಬಾರ್ದಿನೆನ್ ಪೂರ ಒಂಜಿ ಕಡೆಟ್ ಸ್ಟೋರ್ ಮಲ್ಪೊಡು, ಅವು ಮಸ್ತ್ ಪೊರ್ತಾಪುಂಡು. ಐಕೋಸ್ಕರ ಆತೇನ್ ಕಟ್ ಮಲ್ತೆರ್. ಎಂಕುಲು ಯಾವ ಪಂಡ ತೂವೊಲಿ, ಈ ಮರ ಉಪ್ಪುಲಿಗೆದ ಮರ, ಅವೆನ್ ಅಡಿರ್ದೆ ಕಟ್ ಮಲ್ತೆರ್. ಅವು ಬೆಳೆಯಂದಿನಲ್ಕ ದಾಲ ಪಾಡ್ರೆ ಪಂತೆ.
ಇಂದು ಪಾಡುಂಡತ ನಾನು ಈಗ ಸಪೋಸ್ ನೀರು ದೆತೊನುಜಿ. ನೀರು ದೆತೊನುಂಡ ಈಗ ಮೊಳಕೆ ಬರ್ತುಂಡು. ನನ್ನ ನೀರು ದೆತೊನುಜಿ ಅವೆ.
ಹಾಂ ಹಾಂ ಆಯಿಲ್ ಪಾಡ್ನೇರು.
ಆಯಿಲ್, ಆಯಿಲ್ ಡೀಸೆಲ್ ಆಯಿಲ್.
ಹಾಂ, ಡೀಸೆಲ್ ಆಯಿಲ್. ಅಪ್ಪದೇಕ್ಲ ಚೂರು ಪಾಡ್ಲೆ ಸರ್. ಯಾವ
ಬಸ್ತನ ಗಾಡಿಗೆ ಕಟ್ಟು ಬಿಡ್ಲೆ.
ಅಂದಂದು ನನ್ನ ಗೊತ್ತಾಂಡತೆ.
ಬರ್ತಿದ್ದಿ.